ಬಿ ನಂಬರ್ ಲಂಚಾವತಾರಕ್ಕೆ, ರೈತರ ಬಿ ನಂಬರ್ ದುರಸ್ತಿಗೆ ಲಂಚ ಪಡೆಯುತ್ತಿರುವ ಅಧಿಕಾರಿಗಳಿಗೆ, ಬಿ ನಂಬರ್ ದುರಸ್ತಿಗೆ ಲಂಚ ಪಡೆಯುತ್ತಿರುವ ಅಧಿಕಾರಿಗಳಿಗೆ, ಲಂಚ ಅವತಾರಿಗಳಿಗೆ, ಬಿ ನಂಬರ್ ದುರಸ್ತಿಗೆ ಲಂಚ ಪಡೆಯುತ್ತಿರುವ ಅಧಿಕಾರಿಗಳಿಗೆ, ADLR ಅವರಿಗೆ, ಸರ್ವೆ ಡಿಪಾರ್ಟ್ಮೆಂಟ್ಗೆ, PDOಗಳಿಗೆ, ಲಂಚಾವತಾರದ PDOಗಳಿಗೆ, ರೈತರ ರಕ್ತ ಹೀರುತ್ತಿರುವ PDOಗಳಿಗೆ, ರೈತರ ರಕ್ತ ಹೀರುತ್ತಿರುವ PDOಗಳಿಗೆ, ಅಸಮರ್ಥ EOಗೆ, ಅಸಮರ್ಥ EOಗೆ, ಅಸಮರ್ಥ EOಗೆ, ಲಂಚಾವತಾರಿ ಅಧಿಕಾರಿಗಳಿಗೆ.
ಉಳಿಸಿ, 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 ಉಳಿಸಿ. ಕಾಪಾಡಿ, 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 ಅನ್ನದಾತರಿಗೆ, ಅನ್ನದಾತರಿಗೆ, ಅನ್ನದಾತರ ವಿರೋಧಿ ಸರ್ಕಾರಕ್ಕೆ, ಅನ್ನದಾತ ಸರ್ಕಾರಿ ವಿರೋಧಕ್ಕೆ, ಅನ್ನದಾತರ ವಿರೋಧಿ ಸರ್ಕಾರಕ್ಕೆ.
ರೈತರನ್ನು ಕಾಪಾಡಿ. ರೈತರನ್ನು ಕಾಪಾಡಿ. ರೈತರನ್ನು ಕಾಪಾಡಿ.
ಕಚೇರಿಗೆ, ನಿವೃತ್ತ ಮಿಲಿಟರಿ ಅಧಿಕಾರಿಗಳಿಗೆ, ಜಮೀನು ಸೈಟು ಕೊಡದ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ. ಜೈ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್.
ಲಂಚಾಲು, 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 ಲಂಚಾಲು,
లంచాలు.
ಲಂಚಾಲು, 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 ಲಂಚಾಲು,
లంచాలు. లంచాలు.
ಲಂಚಾಲು, ಲಂಚಾಲು,
లంచాలు.
ಲಂಚಾಲು, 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 ಲಂಚಾಲು,
లంచాలు. లంచాలు.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ರೈತರ ರಕ್ತ ಹೀರುತ್ತಿರುವ, ರೈತರ ರಕ್ತ ಹೀರುತ್ತಿರುವ ಅಧಿಕಾರಿಗಳಿಗೆ, ರೈತರ ರಕ್ತ ಹೀರುತ್ತಿರುವ ಅಧಿಕಾರಿಗಳಿಗೆ, ತಾಲೂಕು ಮಟ್ಟದಲ್ಲಿ ಕೆಲವೊಂದು ರೈತರ ಸಮಸ್ಯೆಗಳನ್ನು ಮುಂದಿಟ್ಟು ನಾವು ಈ ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು.
ನಾನು.
ನಿರಂತರವಾಗಿ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ರೈತರಿಗಾಗುತ್ತಿರುವ ಅನ್ಯಾಯಗಳನ್ನು ಖಂಡಿಸಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಸುಮಾರು ಹೋರಾಟಗಳು ನಡೆಯುತ್ತಿದ್ದು, ಹೋರಾಟಗಳಂತ ಹೇಳಿದ್ರೆ ಸರ್ಕಾರಕ್ಕೆ ಭಯನೇ ಹೋಗ್ಬಿಟ್ಟಿದೆ. ಏನು ಬರ್ತಾರೆ, ಕುತ್ಕೊಳ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಹೋರಾಟಗಾರರ ಮೇಲೆ ಸಂಪೂರ್ಣವಾಗಿ ಗೌರವವನ್ನ ಸರ್ಕಾರ ಕಳ್ಕೊಂಡಿದೆ. ಇಂಥ ಸರ್ಕಾರ, ಏಡಿ ಸರ್ಕಾರಗಳನ್ನು ವಿರೋಧಿಸಿ ನಿಜವಾಗಲೂ ಭಾರತ ಕಿಸಾನ್ ಸಂಘ ಈ ದಿಕ್ಕಲ್ಲಿ ಒಂದು ಆದರ್ಶವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ಪ್ರತಿ ಹಳ್ಳಿಯಲ್ಲಿ ಕೂಡ ಕಾರ್ಯಕರ್ತರನ್ನ ಹುರಿದುಂಬಿಸಿ ಅವರಿಂದ ನಿಜವಾದ ಸಮಸ್ಯೆಗಳನ್ನ ಪಟ್ಟಿ ಮಾಡಿ ಇವತ್ತು ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಎದುರಿಸ್ತಾ ಇರ್ತಕ್ಕಂಥ ಬೃಹತ್ ಮಟ್ಟದ ಸಮಸ್ಯೆಗಳಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಮಾವಿನ ಫಸಲನ್ನ ರೈತರು ಇವತ್ತು ಅಪಾರವಾಗಿ ನಷ್ಟ ಹೊಂದಿದ್ದಾರೆ. ಆ ನಷ್ಟ ಹೊಂದಿರೋದಕ್ಕೆ ಯಾವ ರೀತಿ ಒಂದು ಪರಿಹಾರವನ್ನು ರೂಪಿಸಬೇಕಂತ ಸರ್ಕಾರ ಒಂದು ವ್ಯವಸ್ಥಿತವಾಗಿ ರೂಪಿಸಲಿಲ್ಲ. ನಾವು ಬೆಂಬಲ ಬೆಲೆ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅದು ಯಾವ ರೀತಿ ಬೆಂಬಲ ಬೆಲೆ? ಅದು ಎಕರೆಗೆ ಎಷ್ಟು, ಟನ್ಗಟ್ಟಲೆ ಎಷ್ಟು, ಅಥವಾ ನೇರವಾಗಿ ಆ ರೈತನ ನಿಜವಾದ ಉಳಿತಾಯ ಖಾತೆಗೆ ಸೇರ್ತಾ ಇದೆಯಾ ಹಣ? ಯಾರು ಫಸಲು, ಯಾರಿಗೆ ಹಣ? ಟನ್ನುಗಳಂದ್ರೆ ಏನು? ಟನ್ನಿಗಿಷ್ಟು ಟನ್ನಿಗಿಷ್ಟು ಹಣ ಅಂತ ಹೇಳಿದ್ರೆ ಇವತ್ತು ಸುಮಾರು ಒಬ್ಬೊಬ್ಬ ರೈತರು 5 ಎಕರೆ, 6 ಎಕರೆ, 10 ಎಕರೆ, 20 ಎಕರೆ ಈ ರೀತಿ ಇಷ್ಟು ಸಮಗ್ರದಲ್ಲಿ ಸುಮಾರು ಕೋಟಿಗಟ್ಟಲೆ ಪ್ರಮಾಣದಲ್ಲಿ ನಷ್ಟವನ್ನು ಅನುಭವಿಸಿರ್ತಕ್ಕಂಥ ರೈತನಿಗೆ ಯಾವ ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನು ಕೊಡಬೇಕು ಅನ್ನೋದು ಕೂಡ ಸರ್ಕಾರಕ್ಕೆ ಇನ್ನು ಯಾವ ರೀತಿ ರೂಪಿಸಬೇಕು ಅದಕ್ಕಾಗಿ ಅನ್ನೋದು ಕೂಡ ಸರ್ಕಾರಕ್ಕೆ ಗೊತ್ತಿಲ್ಲ. ಅಂಕಿಅಂಶಗಳು ಏನೇನೋ ಯಾವುದೋ ಒಂದು ರೀತಿಯಲ್ಲಿ ರೈತರ ಕಣ್ಣಿಗೆ ಮಣ್ಣೆರಚಬೇಕು, ಕೊಟ್ಟಂಗೆ ಇರಬೇಕು, ಕೊಡಬಾರ್ದು. ರೈತರಿಗೆ ಬೆಂಬಲ ಬೆಲೆ ಕೊಟ್ಟಂಗಿರ್ಬೇಕು, ಆದ್ರೆ ರೈತರಿಗೆ ಅದು ಸಿಗಬಾರ್ದು. ಏನೇ ಆಗಲಿ ಸರ್ಕಾರ ಅದನ್ನ ಯಾವುದೋ ಒಂದು ಉಪಾಯ ಹಾಕಿ ಅದನ್ನ ರೈತರಿಗೆ ಸೇರಿದಂತೆ ಮಾಡಿ ಸರ್ಕಾರ ಶಬಾಷ್ಗಿರಿ ಅನ್ಸ್ಕೋಬೇಕು. ಈ ದಿಕ್ಕಲ್ಲಿ ಸರ್ಕಾರಗಳು ನಡೀತಾ ಇದ್ದಾವೆ. ವಿಶೇಷವಾಗಿ ಮುಳಬಾಗಿಲು, ಮೂಡಲಬಾಗಿಲು ತಾಲೂಕು ಮಟ್ಟದಲ್ಲಿ ರೈತರು ಅನೇಕ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ. ಇದೇ ತಾಲೂಕು ಕಚೇರಿಯಲ್ಲಿ ಸುಮಾರು 10,000 20,000 ಖಾತೆಗಳು ಅಕ್ರಮವಾಗಿ ನಿರ್ಮಾಣ ಆಗಿದ್ದಾವೆ. ಆ ಖಾತೆಗಳು ಯಾವ ರೀತಿ ಆಗಿದಾವೆ ಅಂತ ಹೇಳಿದ್ರೆ, ಸುಮಾರು ಒಟ್ಟು ಕುಟುಂಬದ ಆಸ್ತಿಯ ಪಾಲುಗಳನ್ನ ಸಮಾನವಾಗಿ ಅವ್ರನ್ನ ಹಂಚಿಕೆ ಮಾಡೋದು ಬಿಟ್ಟುಬಿಟ್ಟು, ಯಾರಾದ್ರೂ ಒಂದಷ್ಟು ಜಾಸ್ತಿ ದುಡ್ಡು ಕೊಟ್ರೆ ನಾಲ್ಕು ಜನ ಅಣ್ಣ ತಮ್ಮಂದ್ರದ್ದು ಯಾರದ್ದು ಕೊಡ್ಬೇಕಂತಿಲ್ಲ, ಯಾರೋ ಒಬ್ಬನಿಗೆ ಕಾಸಿಗೆ ಆಮಿಷಕ್ಕೊಳಗಾಗಿ ಮಾಡಿರ್ತಕ್ಕಂಥದ್ದು. ಚೆನ್ನಾಪುರ ಗ್ರಾಮದಲ್ಲಿ, ಮುಳಬಾಗಿಲು ನಮ್ಮ ಚೆನ್ನಾಪುರ ಗ್ರಾಮ, ಒಬ್ಬ ಕುಟುಂಬದಲ್ಲಿ ಒಟ್ಟು ಕುಟುಂಬದ ಆಸ್ತಿಯಲ್ಲಿ ನಾಲ್ಕು ಜನ ಅಣ್ಣ ತಮ್ಮಂದರಿಗೆ ಸಮಾನ ಪಾಲು ಮಾಡೋದಕ್ಕೆ ಬಿಟ್ಟು ಬಿಟ್ಟು ಕೇವಲ ಮೂರು ಪಾಲನ್ನು ಮಾಡಿ ಒಬ್ಬರಿಗೆ ಮೋಸ ವಂಚನೆ ಮಾಡಿ ಖಾತೆ ಮಾಡುತ್ತಾರೆ. 1.5 ಎಕರೆ 2 ಎಕರೆ ಅಜ್ಜಿನಿಂದ ಮೊಮ್ಮಗನ ಮಾಡಿಕೊಂಡ ಮಾಡಿ ಖಾತೆಗಳನ್ನ ದುರುಪಯೋಗ ಮಾಡಿ ಅಧಿಕಾರಿಗಳು ಇವತ್ತು ಬೇಜಾನ್ ಲೂಟಿ ಮಾಡೋದ್ರಲ್ಲಿ ಇಳಿದಿದ್ದಾರೆ. ವಿಲೇಜ್ ಅಕೌಂಟೆಂಟ್ಗಳು, RIಗಳು, ಸಿರಿಸ್ದಾರಗಳು ಆ ದಿಕ್ಕಲ್ಲಿ ಸಂಪೂರ್ಣವಾಗಿ ಇವತ್ತು ತಾಲೂಕಲ್ಲಿ ಲೂಟಿಗೆ ಇಳಿದಿದ್ದಾರೆ. ತಾಲೂಕು ತಹಸೀಲ್ದಾರ್ ಅವರು ಏನೇ ಮಾಡಿದ್ರು ಕೂಡ ಅವರ ಕೈ ಕಟ್ಟಾಗದಂಗೆ ಅವರ ಕೈಯಿಂದ ಕೆಲಸಗಳನ್ನ ಮಾಡಿಸ್ಕೊಳ್ಳೋಕೆ ನಾವು ಎಷ್ಟು ಪ್ರಯತ್ನ ಪಟ್ಟರು ಕೂಡ ಪಾಪ ಅವ್ರದ್ದು ಒಂದು ಕಡೆ ಶೋಚನೀಯ ಕೆಲಸ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಟೇಬಲ್ ಅಲ್ಲೂ ಕೂಡ ಒಂದಲ್ಲ ಒಂದು ರೀತಿ ಅವ್ಯವಹಾರ ತುಂಬಿ ತುಳುಕಾಡ್ತಾ ಇದೆ. ತಹಸೀಲ್ದಾರ್ ದಂಡಾಧಿಕಾರಿಗಳನ್ನ ಕಣ್ಣು.